ಗಾಯ್ಸ್, ಇವತ್ತಿನ ವಿಷಯ ಬಂದ್ಬಿಟ್ಟು ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ವಾರಕ್ಕೆ ಎಷ್ಟು ಅಮೌಂಟ್ ಸಿಗ್ತಿದೆ ಅಂತ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಒಂದು ಸಬ್ಸ್ಕ್ರೈಬ್ ಅಲ್ವಾ, ಮಾಡ್ಕೋಬೇಡಿ. ಹಾಗೆ ಬೆಲ್ ಐಕಾನ್ನ ಒತ್ತೋದನ್ನು ಮರಿಬೇಡಿ. ಹಾಗೆ ಬಿಗ್ ಬಾಸ್ ನಡೆಸುತ್ತಿರುವಂತಹ ಕಿಚ್ಚ ಸುದೀಪ್ ಸರ್ ಅವರಿಗೆ ತಿಂಗಳಿಗೆ ಎಷ್ಟು ಸ್ಯಾಲರಿ ಸಿಗ್ತಿದೆ ಅಂತ ಗೆಸ್ ಮಾಡಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಟಾಪಿಕ್ ಕಡೆ ಬರೋಣ. ಗಾಯ್ಸ್, ಇವತ್ತಿನ ವಿಷಯ ಬಂದ್ಬಿಟ್ಟು ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಎಷ್ಟು ಅಮೌಂಟ್ ಸಿಗ್ತಿರ್ಬೋದು ಅದು ಒಂದು ವಾರಕ್ಕೆ ಅಂತ ತಿಳಿದುಕೊಳ್ಳೋಣ. ಗಾಯ್ಸ್, ನಮಗೆ ನಿಮಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ವಿನ್ನರ್ ಆದಂತಹ ಸದಸ್ಯರಿಗೆ ಒಂದಿಷ್ಟು ಅಮೌಂಟನ್ನು ಪ್ರೈಸ್ ಆಗಿ ಕೊಡ್ತಾರೆ. ಅದು ಬಂದ್ಬಿಟ್ಟು 50 ಲ್ಯಾಕ್ ಅಥವಾ 60 ಲ್ಯಾಕ್ ಈ ಥರ ಕೊಡ್ತಾರೆ. ಅದೆಲ್ಲ ನಮಗೆ ನಿಮಗೆ ಗೊತ್ತಿರುವಂಥ ವಿಷಯನೇ. ಆದರೆ ಬಿಗ್ ಬಾಸ್ ಮನೆಗೆ ಬಂದಿರೋ ಸದಸ್ಯರಿಗೆ ವಾರಕ್ಕೇ ಒಂದಿಷ್ಟು ಪೇಮೆಂಟ್ ಅಂತ ಇರುತ್ತೆ ಗುರು. ಒಬ್ಬೊಬ್ಬರಿಗೂ ಪೇಮೆಂಟ್ ಎಷ್ಟು ಅಂತ ಕೇಳಿದರೆ ನೀವೇ ಶಾಕ್ ಆಗ್ತೀರಾ. ಅದು ಬೇರೆ ವಾರಕ್ಕಷ್ಟೇ, ತಿಂಗಳಿಗಲ್ಲ. ಈಗ ಒಬ್ಬೊಬ್ಬರಿಗೂ ಪೇಮೆಂಟ್ ಎಷ್ಟಿರುತ್ತೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಫಸ್ಟ್ ಹೆಸರು ಬಂದ್ಬಿಟ್ಟು ತುಕಾಲಿ ಸಂತೋಷ್, ಇವರಿಗೆ ವಾರಕ್ಕೆ 1.1 ಲ್ಯಾಕ್. ಸೆಕೆಂಡ್ ಹೆಸರು ಬಂದ್ಬಿಟ್ಟು ವರ್ತೂರ್ ಸಂತೋಷ್, ಇವರಿಗೆ ವಾರಕ್ಕೆ 1.2 ಲ್ಯಾಕ್. ಮೂರನೇ ಹೆಸರು ಬಂದ್ಬಿಟ್ಟು ತನಿಷಾ, ಇವರಿಗೆ ವಾರಕ್ಕೆ 2.1 ಲ್ಯಾಕ್. ನಾಲ್ಕನೇ ಹೆಸರು ಬಂದ್ಬಿಟ್ಟು ಪ್ರತಾಪ್, ಇವರಿಗೆ ವಾರಕ್ಕೆ 2.4 ಲ್ಯಾಕ್. ಐದನೇ ಹೆಸರು ಬಂದ್ಬಿಟ್ಟು ನಮ್ರತಾ, ಇವರಿಗೆ ವಾರಕ್ಕೆ 2.1 ಲ್ಯಾಕ್. ಆರನೇ ಹೆಸರು ಬಂದ್ಬಿಟ್ಟು ಮೈಕಲ್, ಇವರಿಗೆ ವಾರಕ್ಕೆ 1.8 ಲ್ಯಾಕ್. ಏಳನೇ ಹೆಸರು ಬಂದ್ಬಿಟ್ಟು ಸಂಗೀತ, ಇವರಿಗೆ ವಾರಕ್ಕೆ 2.5 ಲ್ಯಾಕ್. ಎಂಟನೇ ಹೆಸರು ಬಂದ್ಬಿಟ್ಟು ವಿನಯ್, ಇವರಿಗೆ ವಾರಕ್ಕೆ 2.6 ಲ್ಯಾಕ್. ಒಂಬತ್ತನೇ ಹೆಸರು ಬಂದ್ಬಿಟ್ಟು ಕಾರ್ತಿಕ್, ಇವರಿಗೆ ವಾರಕ್ಕೆ 2.7 ಲ್ಯಾಕ್. ಸೊ ನೋಡಿದ್ರಲ್ಲ, ಇಷ್ಟು ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ವಾರಕ್ಕೆ ಸಿಗ್ತಿರುವಂತಹ ಪೇಮೆಂಟ್. ಸೊ ಇವಿಷ್ಟು ಅಮೌಂಟ್ ನೋಡಿದರೆ ಹೆಚ್ಚಾಗಿ ಸಿಗ್ತಿರುವಂಥ ಅಮೌಂಟ್ ಬಂದ್ಬಿಟ್ಟು ಕಾರ್ತಿಕ್ ಅವರಿಗೆ 2.7 ಲ್ಯಾಕ್ ಸಿಗ್ತಿದೆ ಗುರು. ಸೊ ನೋಡಿದ್ರಲ್ಲ ಗಾಯ್ಸ್, ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಏನಿಲ್ಲ ಅಂದರೂ ವಾರಕ್ಕೆ ಎಷ್ಟು ಲ್ಯಾಕ್ ಸಿಗ್ತಿದೆ ಅಂತ. ಸೊ ಇವತ್ತಿನ ಟಾಪಿಕ್ ಇಷ್ಟೇ ಗಾಯ್ಸ್. ಹಾಗೆ ನಿಮಗೆ ಇಷ್ಟ ಆಗೋ ಸ್ಪರ್ಧೆ ಹೆಸರು ತಗೊಂಡು ಅವರು ವಾರದ ಪೇಮೆಂಟ್ ಹಾಗೂ ವಿನ್ ಆಗಿ ಸಿಗುವಂತಹ ಪ್ರೈಸ್ ಎರಡೂ ಸೇರಿದರೆ ಎಷ್ಟು ಲಕ್ಷ ಆಗ್ಬೋದು ಅಂತ ಕ್ಯಾಲ್ಕುಲೇಟ್ ಮಾಡಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ.